ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಿಂಗೆ ಇಟ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಏನಾದರೂ ತುಂಬಿಸಿಡ್ಬೋದು. ಮಲ್ಟಿಪರ್ಪಸ್ ಇದು. ನೋಡಿ, ಈ ರೀತಿ ಟೇಬಲ್ ಮೇಲೆ ಇಟ್ಕೊಂಡ್ರೆ ಏನಾದರೂ ಇದ್ರ ಮೇಲೆ ಬಿಸಿ ಇದ್ದರೂ ಇಟ್ರೂ ಏನು ಬಿಸಿ ತಾಕಲ್ಲ. ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಬೋದು, ಬಿಸಿ ತಾಕಲ್ಲ. ಮತ್ತು ಇದು ಫ್ರೂಟ್ಸ್ ಹಾಕಿಡ್ಬೋದು, ಮತ್ತು ಫ್ಲವರ್ ಹಾಕಿ ಕೂಡ ಇಡ್ಬೋದು. ಎಷ್ಟು ಮಲ್ಟಿಪರ್ಪಸ್ ಇದು. ಇದು ನಮ್ಮ ಸುಜನ್ಗೆ, ಮಹೇಶ್ಗೆ ಇದು ಬಾಟಲ್. ಇದು ಸುಜನ್ಗೆ ಒಂದು ವರ್ಷಕ್ಕೆ ಮೂರು ನಾಲ್ಕು ಬಾಟ್ಲ್ ಆತವೆ. ಇದು ಒಂದು ಪರ್ಫ್ಯೂಮ್ ನಮ್ಮ ಸುಜನ್ಗೆ. ಇಷ್ಟೇ ತಾಂತೀವಿ ಅಂತಲ್ಲ, ಬೇಜಾನ್ ತಾಂತಿರ್ತೀವಿ. ಯಾವಾಗನ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬಂದಾಗ ಮಾತ್ರ ಇದನ್ನು ತೋರಿಸೋದು, ಯಾವಾಗೂ ತೋರಿಸಲ್ಲ ಏನೇನು ತೊಗೊಬಂದ್ವಿ ಅಂತ. ಇದು ಒಂದು ಮಿಷಿನ್ಗೆ ಹಾಕೋ ಆಯಿಲ್. ಇದು ಓಟ್ಸ್, ಸಣ್ಣ ಆಗಬೇಕು ಅಂತ ಓಟ್ಸ್ ತಗೊಂಡಿದ್ದೀನಿ. ಓಟ್ಸ್ ತೋರಿಸ್ಬಿಟ್ಟ ಸಣ್ಣ ಆಗಕ್ಕೆ ತೊಗೊಂಡಿದ್ದೀನಿ. ಇಷ್ಟು ಇವತ್ತೇನು ಓಕೆ ವಿಡಿಯೋ ಮಾಡಬೇಕು ಅನಿಸ್ತು ಅಂದರೆ ಇದು ಡಿಫ್ರೆಂಟ್ ತೆಗಿ ಚಿನ್ನ,
ಏ ಸೈಡಾಗಮ್ಮ ಏನಾಗಲ್ಲ.
ಇದು ಡಿಫ್ರೆಂಟ್ ಅನಿಸ್ತು, ಅದಕ್ಕೇನೆ ತೋರ್ಸೋಣ ಅಂತ ವಿಡಿಯೋ ಮಾಡಿದೆ ಅಷ್ಟೇ.